ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ದತ್ತಾಬಾಯಿಗೆ ನಿಜವಾಗ್ಲೂ ಕೂಡ ದೃಷ್ಟಿ ಮೇಲೆ ಲವ್ ಆಗ್ತದ್ಯಾ? ಇದು ಎಲ್ಲದರ ನಡುವೆ ದೃಷ್ಟಿಯ ನಿಜ ಸತ್ಯ ನಿಜ ಬಣ್ಣ ಬಯಲಾದ್ರೆ ಏನಾಗಬಹುದು, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ತನ್ನ ಗಂಡನ ನಿಜವಾಗ್ಲೂ ಕೂಡ ರಕ್ಷಕಿಯಾಗಿದ್ದಾಳೆ ಅಂತಾನೆ ಹೇಳ್ಬೋದು. ಈ ಕಡೆ ಶರುಗೆ ಚಾಲೆಂಜ್ ಮಾಡಿರೋ ದೃಷ್ಟಿ ಯಾವುದೇ ಕಾರಣಕ್ಕೂ ಕೂಡ ನನ್ನ ಗಂಡಂಗೆ ಒಂದು ಕೂದಲು ಕೂಡ ನೀವು ತಾಕ್ಸೋದಕ್ಕೆ ಬಿಡುವುದಿಲ್ಲ, ನಾನು ನೀವು ಏನೇ ಮಾಡಿದ್ರು ನನ್ನ ದಾಟೇ ಹೋಗ್ಬೇಕಾಗತ್ತೆ ಅಂತ ಚಾಲೆಂಜ್ ಮಾಡಿದ್ರು. ಇದರಿಂದ ಟ್ರಿಗರ್ ಆದಂತಹ ಶರು ಇಲ್ಲಿ ದೃಷ್ಟಿಯ ವಿರುದ್ಧನೇ ಸಂಚನ್ನ ರೂಪಿಸಿದ್ರು. ಅಲ್ಲಿ ಆಗಂತುಕ ಬಂದು ಅಟ್ಯಾಕ್ ಕೂಡ ಮಾಡಿದ್ರು. ಬಟ್ ಮಗದೊಮ್ಮೆ ದೃಷ್ಟಿ ಅಲ್ಲಿ ತನ್ನ ಗಂಡನ ಪ್ರಾಣವನ್ನ ಉಳಿಸ್ಬಿಟ್ಲು. ಉಳಿಸ್ಬೇಕಾದ್ರೆ ತ್ಯಾಗವನ್ನ ಕೂಡ ಮಾಡಿದ್ಲು. ಈ ಮಹಾತ್ಯಾಗಕ್ಕೆ ದತ್ತ ಕೂಡ ಕರಗಿದ್ರು ಅಂತ ಹೇಳ್ಬಹುದು. ಆದ್ರೆ ಅಲ್ಲೂ ಕೂಡ ಶರು ತನ್ನ ಮಾಸ್ಟರ್ ಮೈಂಡ್ ಅನ್ನ ಯೂಸ್ ಮಾಡಿದ್ದ. ಈ ಕಡೆ ದೃಷ್ಟಿಗೆ ಗೊತ್ತಿತ್ತು, ಆದ್ರೂ ಕೂಡ ಗಂಡನ ಪ್ರಾಣ ಉಳಿಸ್ದೆ ಅನ್ನೋ ಹೆಸರು ತಗೋಬೇಕು ಅಂತ ನಿನ್ನ ಇಂಥ ಸ್ಥಿತಿಗೆ ತಳ್ಳಿಬಿಟ್ಲು, ಪ್ರಾಣಾಪಾಯಕ್ಕೆ ಒಡ್ಬಿಟ್ಲು, ಸ್ವಾರ್ಥಿ ಹಾಗೆ ಹೀಗೆ ಅಂದ ತಕ್ಷಣ ದತ್ತ ಮಗದೊಮ್ಮೆ ಅಕ್ಕನ ಮಾತನ್ನ ನಂಬಿ ಮತ್ತೆ ದೃಷ್ಟಿ ಮೇಲೆ ಖಂಡ ಕಾರ್ತಿದ್ದಾರೆ. ದೃಷ್ಟಿಗೊಂದಷ್ಟು ಶಿಕ್ಷೆಯನ್ನ ಕೂಡ ಕೊಡ್ತಿದ್ದಾರೆ. ಬಟ್ ಯಾವುದೇ ಶಿಕ್ಷೆ ಕೊಟ್ಟರು ಕೂಡ ದೃಷ್ಟಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನ್ನ ಗಂಡ ಅಲ್ವಾ, ಕೋಪ ಇದೆ ಅಲ್ವಾ, ನಡ್ಕೋತಾರೆ, ಒಂದಿನ ಗೊತ್ತಾಗುತ್ತೆ, ನನ್ನ ಒಪ್ಕೋತಾರೆ ಅನ್ನೋ ನಂಬಿಕೆಯಿಂದ ಕಾಯ್ತಿದ್ದಾಳೆ. ಇದೆಲ್ಲದರ ನಡುವೆ ಶರು ಆಟಕ್ಕೆ ಬ್ರೇಕ್ ಹಾಕ್ಲೇಬೇಕು ಅಂತ ಯೋಚನೆ ಮಾಡಿದಂಥ ದೃಷ್ಟಿ ಇಲ್ಲಿ ದತ್ತನ ಮನೆಗೆ ಬಂದು ದತ್ತನ ರೂಮಿಗೆ ಬಂದು ಟಿಕ್ಕಾಣಿ ಹೂಡ್ತಾಳೆ. ನಿಜವಾಗ್ಲೂ ಕೂಡ ಇದು ದತ್ತನಿಗೆ ಇರಿಟೇಟ್ ಆಗುತ್ತೆ. ಬಟ್ ಏನೂ ಕೂಡ ಮಾಡ್ಕೊಳಕ್ ಆಗ್ತಾ ಇಲ್ಲ. ದತ್ತುಗೆ ದೃಷ್ಟಿಯ ಮಾತಿನ ವಿರುದ್ಧ ಮಾತನಾಡೋಕ್ಕೂ ಕೂಡ ಆಗ್ತಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಒಪ್ಕೋಬೇಕಾಗಿದೆ. ಈ ಕಡೆ ಶರುಗೆ ಏನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೋಸ್ಕರನೇ ಮಸ್ತ್ ಪ್ಲಾನ್ ಮಾಡ್ತಿದ್ದಾಳೆ ದೃಷ್ಟಿ. ನೆಮ್ಮದಿಯಿಂದ ನಿದ್ರೆ ಮಾಡಬಾರ್ದು ಅಂತ ಹೇಳಿ ನಿದ್ರೆಗೆಡ್ಸೋದು, ತಪ್ಪು ಮಾಡಿಸೋದು, ಅದರಿಂದ ಇಲ್ಲಿ ದತ್ತ ಕೋಪ ಮಾಡ್ಕೋಬೇಕು, ನಂತರ ಕೋಪ ಮಾಡ್ಕೊಂಡ್ರೆ ಮನೆಯಿಂದ ಕಳಿಸ್ತಾನೆ ಅಂತಕ್ಕಂಥದ್ದು ಶರು ಪ್ಲಾನ್ ಆಗಿದೆ. ಅದೇ ಕಾರಣಕ್ಕೆ ಅದೇ ರೀತಿ ನಡ್ಕೋತಿರ್ತಾರೆ. ಬಟ್ ದೃಷ್ಟಿ ಎಲ್ಲವನ್ನ ಕೂಡ ಎದುರಿಸಿ ಜಯಿಸ್ತಾ ಇರ್ತಾಳೆ. ಬಟ್ ಒಂದಿನ ಇಲ್ಲಿ ದತ್ತನ ಮನೆಗೆ ಮಿನಿಸ್ಟರ್ ಮತ್ತು ಅವರ ಫ್ಯಾಮಿಲಿ ಎಂಟ್ರಿ ಕೊಟ್ಟಿದೆ. ಈ ಒಂದು ಮನೆಯವರು ಬರ್ತಿದ್ದಾಗೆ ಮನೆಯಲ್ಲಿ ಅಡುಗೆ ಮಾಡಬೇಕಾಗತ್ತೆ ಅಂದಾಗ ದೃಷ್ಟಿ ಅದನ್ನು ತನ್ನ ಜವಾಬ್ದಾರಿ ಅಂತ ಒಪ್ಕೋತಾಳೆ. ಅಲ್ಲಿ ದತ್ತಾಬಾಯಿ ಎಚ್ಚರಿಕೆ ಕೂಡ ಕೊಟ್ಟಿರ್ತಾರೆ, ಯಾವುದೇ ರೀತಿ ಎಡವಟ್ಟು ಆಗಬಾರ್ದು, ಎಡವಟ್ಟು ಆದ್ರಂತೂ ನನ್ನಷ್ಟು ಕೆಟ್ಟ ಮನುಷ್ಯ ಯಾರೂ ಇರುವುದಿಲ್ಲ ಅಂತ. ಅದೇ ರೀತಿಯಾಗಿ ಎಕ್ಸ್ ಮಿನಿಸ್ಟರ್ ಫ್ಯಾಮಿಲಿ ಅಲ್ಲಿಗೆ ಬರುತ್ತೆ. ಅವರ ಮಗ, ಸೊಸೆ, ಹೆಂಡತಿ ಎಲ್ಲರ ಸಮೇತ ಈ ಕಡೆ ಎಲ್ರಿಗೂ ಕೂಡ ಹಾರ ಹಾಕಿ welcome ಮಾಡ್ತಿದ್ದಾರೆ ಶರು ಹಾಗೆ ದತ್ತಾಬಾಯ್. ಇದೆಲ್ಲದರ ನಡುವೆ ಇವ್ರಿಗೆ ಯಾವುದೇ ರೀತಿಯಲ್ಲೂ ಆತಿಥ್ಯದಲ್ಲಿ ಕಡಿಮೆ ಆಗ್ಕೂಡ್ದು ಅಂತ ಅಲ್ಲೇ ದೃಷ್ಟಿಗೆ ಎಚ್ಚರಿಕೆ ಕೊಡ್ತಿದ್ದಾರೆ ದತ್ತ. ತದನಂತರ ಎಲ್ಲರೂ ಒಳಗಡೆ ಬರ್ತಾರೆ, ಒಂದಷ್ಟು ಮಾತುಕತೆಗಳು ಕೂಡ ಆಗತ್ತೆ, ಖುಷಿಯಿಂದ ಮಾತನಾಡ್ತಾರೆ ಕೂಡ.
ಅದೆಲ್ಲದರ ನಡುವೆ ಇಲ್ಲಿ ದೃಷ್ಟಿ ಯಾರು ಅನ್ನೋ ಪ್ರಶ್ನೆ ಬಂದಾಗ ಇಲ್ಲಿ ಹೇಮ ದೃಷ್ಟಿ, ಸಾರಿ ನೇತ್ರ ಇಲ್ಲಿ ದೃಷ್ಟಿ ನಮ್ಮನೆ ಕೆಲಸದವಳು ಅಂತ ಹೇಳ್ತಾರೆ. ಇದು ನಿಜವಾಗ್ಲೂ ಅಲ್ಲಿರ್ತಕ್ಕಂಥ ದೃಷ್ಟಿಗೆ ತುಂಬಾನೇ ನೋವಾಗತ್ತೆ. ಬಟ್ ಯಾವುದನ್ನ ಕೂಡ ಹೇಳ್ಕೊಳ್ಳೋದಿಲ್ಲ ಆಕೆ. ನನ್ನ ಗಂಡ ನೆಮ್ಮದಿಯಾಗಿದ್ದು ಅವ್ರು ಖುಷಿಯಾಗಿದ್ರೆ, ಅವ್ರು ಕೊಟ್ಟಿರೋ ಕೆಲಸನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ರೆ ಅದಕ್ಕಿಂತ ನನಗೆ ನೀನು ಕೂಡ ಬೇಡ ಅಂತಾನೆ ಇಲ್ಲಿ ದೃಷ್ಟಿ ಹೇಳ್ತಾಳೆ. ಮನ್ಸಿಗೆ ಬೇಜಾರಾದ್ರೂ ತೋರಿಸೋದಿಲ್ಲ. ಬಟ್ ಎಲ್ರಿಗೂ ಕೂಡ ಬಾಳೆ ಎಲೆಯಲ್ಲಿ ಊಟ ಹಾಕ್ಬೇಕು ಅಂತ ದೃಷ್ಟಿ ಅನ್ಕೋತಾಳೆ. ಬಟ್ ಇಲ್ಲಿ ಸೋಲಾಗತ್ತೆ ಅಂತ ಶರು ಅನ್ಕೊಂಡ್ರೆ ಅಲ್ಲಿ ನಿಜವಾಗ್ಲೂ ಮಿನಿಸ್ಟರ್ ಅದನ್ನ ಇಷ್ಟಪಡ್ತಾರೆ. ಇಷ್ಟಪಟ್ಟಿದ್ದೆ ಈ ಕಡೆ ದೃಷ್ಟಿ ಸಾಂಬಾರ್ ಊಟನ ತಗೊಂಡ್ ಬರೋಕ್ ಬಂದಿದ್ದಾಳೆ. ಬಟ್ ಆಕೆಗೆ ಸರಿಯಾಗಿ ನಿದ್ರೆ ಮಾಡಿಲ್ದೇ ಇರೋದ್ರಿಂದ, ಆಕೆಗೆ ಆಪರೇಷನ್ ಆಗಿರೋದ್ರಿಂದಾಗಿ ನಿಜವಾಗ್ಲೂ ಕೂಡ ತುಂಬಾ ಕಷ್ಟ ಅನುಭವಿಸ್ತಿದ್ದಾಳೆ. ಅದನ್ನ ನೋಡಿದ್ದೆ ದತ್ತಾನೇ ಹೋಗಿ ಸಹಾಯವನ್ನ ಮಾಡ್ತಾರೆ. Because ಇನ್ನೇನೋ ಸಾಂಬಾರ್ ಚೆಲ್ಕೊಂಡ್ಬಿಡ್ತಾ ಇದ್ಲು ದೃಷ್ಟಿ ನಿದ್ರೆಗಣ್ಣಲ್ಲಿ. ಆ ತದನಂತರ ಎಲ್ರಿಗೂ ಕೂಡ ಬಾಳೆ ಎಲೆಯಲ್ಲಿ ಊಟ ಹಾಕಿ ಹೋಳಿಗೆ ಊಟನ ಬಡಿಸ್ತಾಳೆ ದೃಷ್ಟಿ. ಈ ಕಡೆ ಹೋಳಿಗೆ ತಿನ್ನದ ನಿಜವಾಗ್ಲೂ ಮಿನಿಸ್ಟರ್ ಸೊಸೆಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ, ಚೆನ್ನಾಗಿದೆ ಅಂತ ಫೀಲ್ ಕೂಡ ಆಗ್ತದೆ. ಇದರ ನಡುವೆ ದೃಷ್ಟಿ ಹಾಗೆ ದುಪ್ಪನೆ ಕುಸಿದು ಬೀಳ್ತಾಳೆ. ದತ್ತಾನೇ ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸ್ತಾರೆ. ಮಲಗಿ ಎಚ್ಚರ ಆಗೋಷ್ಟರಲ್ಲಿ ಈ ಕಡೆ ತನ್ನ ಕೆಲಸ ತನ್ನ ತಪ್ಪು ಮಾಡೋಕ್ ಬಿಟ್ಟೆ, ನನ್ನಿಂದ ತಪ್ಪಾಗೋಯ್ತು, ದೊರೆಗಳಷ್ಟೆಲ್ಲ ಹೇಳಿದ್ರು, ಆದರೂ ಅವ್ರ ಮರ್ಯಾದೆನೂ ಕೂಡ ಕಳೆದ್ಬಿಟ್ಟೆ ನಾನು, ಹಾಗೆ ಹೀಗೆ ಅಂತ ಹೇಳ್ತಿದ್ರೆ ಅಲ್ಲೇ ಇರ್ತಕ್ಕಂಥ ಸೈಲಿ ನೀನು ಅನ್ಕೊಂಡಾಗ ಏನೂ ಆಗಿಲ್ಲ, ಎಲ್ಲ ಕೂಡ ಒಳ್ಳೇದೇ ಆಗಿದೆ, ಸುಮ್ಮನೆ ನೀನು ಯಾಕೆ ವಿನಾಕಾರಣ ಏನೇನು ಯೋಚನೆ ಮಾಡ್ತಿದ್ಯಾ, ನಾನು ಅವ್ರನ್ನ ಕಳ್ಸಿ ಬರ್ತೀನಿ ಅಂದಾಗ ಅವ್ರು ಇನ್ನೂ ಅಲ್ಲೇ ಇದ್ದಾರೆ, ಹಾಗಿದ್ರೆ ನಾನು ಕೂಡ ಬರ್ತೀನಿ, ಏನೋ ಕೊಡಬೇಕು ಅಂತ ಹೇಳಿ ಅಲ್ಲಿಗೆ ಬರ್ತಾರೆ. ಆಲ್ರೆಡಿ ಎಲ್ಲರೂ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಿರ್ತಾರೆ. ಬಟ್ ಅಷ್ಟರಲ್ಲಿ ದೃಷ್ಟಿ ಬಂದಿದೆ, ನಿಮಗೆ ಒಂದು ರಿಟರ್ನ್ ಗಿಫ್ಟ್ ಕೊಡಬೇಕು ಅಂತ ಹೇಳಿ ಸಾವ್ಕಾರು ಹೇಳಿದ್ರು, ಅದಕ್ಕೆ ತೊಗೊಂಡು ಬರ್ತೀನಿ ಅಂದಾಗ ಹಾಗೇನಿಲ್ಲ ಅಮ್ಮ, ಲೇಟ್ ಆಗ್ತದೆ ಅಂತಾರೆ. ಈ ಕಡೆ ದತ್ತಾಬಾಯಿ ಕೂಡ ಇಲ್ಲ, ಅವ್ರು ತುಂಬ ಲಾಂಗ್ ಟ್ರಾವೆಲ್ ಮಾಡಬೇಕಾಗಿದೆ, ಬೇಡ ದೃಷ್ಟಿ ಬಿಡು ಅಂತಿದ್ದಾಗ ಇಲ್ಲ ಒಂದು ನಿಮಿಷ ಅಷ್ಟೇ ಅಂತ ಹೇಳಿ ರಾಜುನ್ ಕೈಲಿ ಅದನ್ನು ತರಿಸ್ಕೋತಾರೆ. ತರಿಸ್ಕೊಂಡಿದ್ದೆ ಇದರಲ್ಲಿ ನಾನೇ ಮಾಡಿರ್ತಕ್ಕಂಥ ಹೋಳಿಗೆ ಹಾಗೆ ರೊಟ್ಟಿ ಚಟ್ನಿ ಪುಡಿ ಎಲ್ಲ ಕೂಡ ಇದೆ, ತಗೊಳ್ಳಿ, ಉತ್ತರ ಕರ್ನಾಟಕದ ಊಟ ಅಂತ ಹೇಳಿ ಕೊಡ್ತಾರೆ. ಇದು ಖಂಡಿತ ಇಷ್ಟ ಆಗೋದಿಲ್ಲ ದೃಷ್ಟಿ, ನನ್ನ ತಮ್ಮನ ಮರ್ಯಾದೆ ತೆಗಿಬೇಕು ಅನ್ಕೊಂಡಿದ್ಯಾ ನೀನು ಅಂತ ಶರುಖ್ ಹೇಳ್ತಾ ಇದ್ರೆ ಈ ಕಡೆ ನಿಜವಾಗ್ಲೂ ಕೂಡ ಯಾಕೆ ಆ ರೀತಿ ಅಂತೀರಾ, ನಿಜವಾಗ್ಲೂ ನಂಗಂದ್ರೆ ತುಂಬ ಇಷ್ಟ ಆಯಿತು ಅಂತ ಇಲ್ಲಿ ದೃಷ್ಟಿ ಬಗ್ಗೆ ಆಡ್ಕೋತಾ ಇದ್ದಂಥ ಮಿನಿಸ್ಟರ್ ಸೊಸೆನೇ ದೃಷ್ಟಿನ ಹೊಗಳುತ್ತಿದ್ದಾರೆ. ನಿಜವಾಗ್ಲೂ ದೃಷ್ಟಿ ಕೈರುಚಿ ತುಂಬಾನೇ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಎಲ್ಲಾನು ಕೂಡ ಮಾಡಿದ್ರು, ಜೊತೆಗೆ ಒಂದು ಸಣ್ಣ ಕೂಡ ತಪ್ಪಾಗ್ಲಿಲ್ಲ. ಮೊದಲಲ್ಲಿ ನನಗೆ ಇಷ್ಟ ಆಗಲಿಲ್ಲ, ಬಟ್ ತದನಂತರ ದೃಷ್ಟಿ ತುಂಬ ಚೆನ್ನಾಗಿ ನಮ್ಮನ್ನು ಆತಿಥ್ಯ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಈ ಕಡೆ ಮಿನಿಸ್ಟರ್ ಹೆಂಡತಿ ಕೂಡ ಬಂದು ಅದನ್ನೇ ಹೇಳ್ತಾರೆ. ನೋಡಿ ದತ್ತ ಅವ್ರೆ, ನಿಮಗೆ ಇವರು ಬೇಡ ಅಂದರೆ ಹೇಳ್ಬಿಡಿ, ದೃಷ್ಟಿನ ನಾವು ಕರ್ಕೊಂಡು ಹೋಗಿ ನಮ್ಮನೇಲಿ ಉಳಿಸ್ಕೊಂಡ್ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಇದರ ನಡುವೆ ಕಿಶೋರ್ ಅವರು ನಿಮಗೆ ಒಂದು ಸಣ್ಣ ವಿಷಯನ, ಒಂದು ಸಣ್ಣ ತಪ್ಪಾಗಿದೆ, ಆ ಒಂದು ವಿಷಯನ ತಿಳಿಸ್ಬೇಕು. ನಮ್ಮ ನೇತ್ರ ತಮಾಷೆಗೋಸ್ಕರ ದೃಷ್ಟಿನ ಈ ಮನೆ ಕೆಲಸದವಳು ಅಂದು. ಬಟ್ ದೃಷ್ಟಿ ಈ ಮನೆ ಕೆಲಸದವಳಲ್ಲ, ದೃಷ್ಟಿ ನಮ್ಮ ದತ್ತ ಬಾಯ್ನ ಹೆಂಡತಿ. ದೃಷ್ಟಿ ದತ್ತ ಪಾಟೀಲ್ ಅಂದ ತಕ್ಷಣ ಮಿನಿಸ್ಟರ್ ಎಲ್ಲರಿಗೂ ಶಾಕ್ ಆಗುತ್ತೆ. ಖಂಡಿತ ಇದು ತಮಾಷೆ ಅಲ್ಲ, ಈ ರೀತಿ ತಮಾಷೆ ಮಾಡ್ತಾರೆ ಯಾರಾದ್ರೂ ಅಮ್ಮ, ಸಂಸ್ಕಾರ ಬೇಡವಾ ನಿನಗೆ ಅಂತ ಹೇಳಿ ನೇತ್ರನ ಬೈತಿದ್ದಾರೆ ಗೆಸ್ಟ್. ಜೊತೆಗೆ ನನಗೂ ಕೂಡ ಇದಿಷ್ಟ ಆಗಲಿಲ್ಲ ಅಂತ ಅವ್ರ ಹೆಂಡತಿ ಕೂಡ, ಅಂದರೆ ಇಲ್ಲಿ ಮಿನಿಸ್ಟರ ಮಗನ ಹೆಂಡತಿ ಕೂಡ ಹೇಳ್ತಿದ್ದಾರೆ. ತದನಂತರ ಎಲ್ಲರೂ ಕೂಡ ಬೀಳ್ಕೊಡ್ತಾರೆ. ಹೋಗೋಕ್ಕೂ ಮುನ್ನ ನಿಮ್ಮಮ್ಮ ನಿನಗೋಸ್ಕರ ಮುತ್ತಿನಂತ ಹುಡುಗಿನ ನೋಡಿದಾಳೆ, ಆರಿಸಿ ತಂದಿದ್ದಾರೆ ಅಂತ ಹೇಳಿ, ಅಕ್ಕ ಇಲ್ಲ ಅನ್ನೋದು ನಮ್ಗೆ ಅನ್ನಿಸ್ತೇ ಇಲ್ಲ, ಆ ಸ್ಥಾನವನ್ನು ತುಂಬ ಅಚ್ಚುಕಟ್ಟಾಗಿ ದೃಷ್ಟಿ ತುಂಬಿದ್ವು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಬಟ್ ದತ್ತ ಏನೂ ಹೇಳ್ತಿಲ್ಲ. ಬಟ್ ದೃಷ್ಟಿ ಮಾತ್ರ ತುಂಬ ಚೆನ್ನಾಗಿ ಮಾರ್ಕ್ಸ್ ಹಾಕ್ತಿದ್ದಾಳೆ. Because ಅವ್ರು ನನ್ನ ಕೈ ಗಾಯ ಆಗೋದನ್ನು ತಡೆದ್ರು, ಹಾಗಾಗಿ ಇವತ್ತು ಯಾವುದೇ ಮಾರ್ಕ್ಸ್ ಇಲ್ಲ ಅಂತ. ಬಟ್ ಇದರ ನಡುವೆ ದತ್ತ ಬಂದಿದೆ, ದೃಷ್ಟಿ ಅಂತ ಹೇಳಿ ಅಪ್ಕೊಂಡು ಎತ್ತಿ ಮುದ್ದಾಡಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಬಟ್ ಇದೆಲ್ವೂ ಕನಸಾಗಿದೆ. ಒಂದು ಕ್ಷಣ ದತ್ತ ಅಲ್ಲಿಗೆ ನಿಜವಾಗ್ಲೂ ಬಂದರೂ ಕೂಡ ದೃಷ್ಟಿ ಅದನ್ನ ಅನುಮಾನಿಸ್ತಿದ್ದಾಳೆ. ಬಟ್ ದತ್ತಾಬಾಯಿ ತಾನು ಬಂದಿರೋದು ನಿಜ ಅಂತ ಹೇಳಿದ್ದೆ ರೆಬಲ್ ಆಗಿ ಅಲ್ಲಿ ಎಕ್ಸಿಟ್ ಆಗ್ತಾರೆ. ಈ ಕಡೆ ಅಕ್ಕ ತಂಗಿರ ನಡುವೆ ಜಗಳ ಹತ್ಕೊಂಡ್ಬಿಟ್ಟಿದೆ ಶರು ನೇತ್ರ ಹೇಮಾ ನಡುವೆ. ಈ ಕಡೆ ನೇತ್ರ ಹಿಂದೆ ಆಗಿದ್ದನ್ನ ಬಿಟ್ಟು ಮುಂದೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಶರು ಮತ್ತೆ ಹಿಮಾಗೆ ಹೇಳ್ತಾರೆ. ತದನಂತರ ಇಲ್ಲಿ ಶರು ಹೇಮಾಗೆ ನಾನು ಹೇಳ್ದಾಗೆ ನೀನು ನಾಟಕ ಮಾಡು, ಆ ನಂತರ ನೋಡು ಏನಾಗುತ್ತೆ ಅಂತ, ಹೇಗೆ ನನ್ನ ಒಂದು ಆಜ್ಞೆಯನ್ನ ಪಾಲಿಸ್ತಾ ನಾನು ಹೇಳಿರೋದನ್ನ ಮಾಡ್ತಾ ಇದ್ದಾಳೆ ನೋಡು ಅಂತ ಹೇಳಿ ನೇತ್ರ ಬಗ್ಗೆ ಹೇಮಾಗೆ ಹೇಳ್ತಾರೆ. ಬಟ್ ಇದು ಎಲ್ಲದರ ನಡುವೆ ದೃಷ್ಟಿ ಒಳ್ಳೆಯವಳು ಅಂತ ಗೊತ್ತಾದ್ರೂ ಕೂಡ ಆಕೆಯ ನಿಜ ಬಣ್ಣದ ವಿಷಯ ಹೊರಗಡೆ ಬಿದ್ದರೆ ಖಂಡಿತವಾಗ್ಲೂ ದತ್ತಾಬಾಯಿ ಸಹಿಸೋದಿಲ್ಲ, ಕ್ಷಮಿಸೋದಿಲ್ಲ. ಬಟ್ ಈ ಒಂದು ಗುಟ್ಟು ಮೊದಲು ರಟ್ಟಾಗೋದು ಶರು ಮುಂದೆ ಅಂತ ಅನ್ನಿಸ್ತದೆ. ಶರು ಇಲ್ಲಿ ನಿಜವಾಗ್ಲೂ ದೃಷ್ಟಿಯ ನಿಜ ಮುಖವನ್ನ ನೋಡಿದ್ರೆ ಖಂಡಿತವಾಗ್ಲೂ ದತ್ತನ ಕೈಗೆ ಸಿಕ್ಕಿ ಬೀಳಿಸೋದಂತೂ ಗ್ಯಾರಂಟಿ ಆಗಿದ್ರೆ ಏನಾಗುತ್ತೆ ಮುಂದೆ?